ಈ Powerfull ಶನಿದೇವರ ಕ್ಷೇತ್ರದಲ್ಲಿ ಸಾಲಿಗ್ರಾಮ ಸಮೇತ ನಡೆಯುವ ತೀರ್ಥಸ್ನಾನ ಮಾಡಿಸಿದರೆ ಕಠಿಣ ಆರೋಗ್ಯ ಸಮಸ್ಯೆ, ಎಷ್ಟೇ ಆಸ್ಪತ್ರೆಗೂ ತೋರಿಸಿದರೂ ಗುಣವಾಗದ ಕಾಯಿಲೆಗಳಿಗೆ ಪರಿಹಾರ ಸಿಗುತ್ತದೆ. ಅಷ್ಟೇ ಅಲ್ಲದೆ ಸಾಲ ಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ ವ್ಯವಹಾರದಲ್ಲಿ ಹಿನ್ನಡೆ, ಇದಕ್ಕೆಲ್ಲ ಬೇಗನೆ ಮುಕ್ತಿ ಸಿಗುತ್ತದೆ. ನೀವು ಸಾಕಷ್ಟು ಶನಿದೇವರ ದೇವಸ್ಥಾನಗಳನ್ನು ನೋಡಿರ್ತೀರ, ಆದರೆ ಈ ಶನಿದೇವರ ಕ್ಷೇತ್ರ ಶತಶತಮಾನಗಳಷ್ಟು ಹಳೆಯ ಹಾಗೂ ಅತ್ಯಂತ Powerfull ಕ್ಷೇತ್ರ. ಇದು ನೊಂದವರ ಕಣ್ಣೀರು ಒರೆಸುವ, ಮಾಡಿದ ಪಾಪ ಪುಣ್ಯಗಳ ಲೆಕ್ಕಾಚಾರ ಇಟ್ಟುಕೊಂಡು ಶನೇಶ್ವರರು ಫಲವನ್ನು ಕೊಡುವ ಪುಣ್ಯಭೂಮಿ. ಜೀವನದಲ್ಲಿ ಮೋಸದ ಮೇಲೆ ಮೋಸ ಆಗಿದ್ರೆ, ನಿಮ್ಮ ಹೊಟ್ಟೆ ಮೇಲೆ ಇನ್ನೊಬ್ರು ಹೊಡಿತಾ ಜೀವನದಲ್ಲಿ ಚೆಲ್ಲಾಟ ಆಡಿದ್ರೆ, ಒಂದು ಸಂಕಲ್ಪ ಮಾಡಿ ಮನಸಾರೆ ಭಕ್ತಿಯಿಂದ ಬೇಡಿ ಶನೇಶ್ವರ ಸ್ವಾಮಿಯ ಬೀಜ ಮಂತ್ರಗಳಿಂದ ಅಭಿಮಂತ್ರಿಸಿದ ತೆಂಗಿನಕಾಯಿಯನ್ನು ಹೊಡೆಸಿದ್ರೆ ಸಂಕಷ್ಟಗಳು ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ನೆಲೆಸಿರುವ ತಾಯಿ ದುರ್ಗಾ ಪರಮೇಶ್ವರಿ ದೇವಿ ಬಳಿ ಕೇವಲ ಒಂದು ಹರಕೆ ಕಾಣಿಕೆ ಕಟ್ಟಿದರೆ ನೀವು ಏನೇ ಬೇಡಿದರೂ ತಾಯಿ ಈಡೇರಿಸುತ್ತಾಳೆ. ಜೊತೆಗೆ ಇಲ್ಲಿ ಕ್ಷೇತ್ರ ಪಾಲಕನಾಗಿ ನೆಲೆಯಾಗಿರುವ ಕಾಲಭೈರವ ಸ್ವಾಮಿ ಬಳಿ ಸತ್ಯ ಮಾಡಿ ನೀವು ಏನೇ ಬೇಡಿದರೂ ಕಾಲಭೈರವ ತಪ್ಪದೆ ನಡೆಸಿಕೊಡುತ್ತಾನೆ. ಸಾಕಷ್ಟು ಜನ ಸಿನಿಮಾ ತಾರೆಯರು, ರಾಜಕಾರಣಿಗಳು ಗುಪ್ತವಾಗಿ ಈ ಕ್ಷೇತ್ರಕ್ಕೆ ಬಂದು ತಮ್ಮ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಕ್ಷೇತ್ರ ಯಾವುದು ಅಂದ್ರೆ ಶ್ರೀ ಶನೇಶ್ವರ ಸ್ವಾಮಿ, ಕಾಲಭೈರವೇಶ್ವರ ಸ್ವಾಮಿ, ದುರ್ಗಾ ಪರಮೇಶ್ವರಿ ಸುಕ್ಷೇತ್ರ, ನರಹಳ್ಳಿ.